ದೇವರ ಅದಾನಂದ್ರ ಅದ ನನ್ನಕ್ಕ. ಹುಬ್ಬಳ್ಳಿಯ ಸಿದ್ಧಾರೂಢ, ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಲೀಲಾಮೂರ್ತಿ. ಅಂತ ಹುಬ್ಬಳ್ಳಿಯ ಸಿದ್ಧಾರೂಢನ ಪರಮಾಪ್ತನಾಗಿರುವಂತವ ಉಣಕಲ್ಲದ ಸಿದ್ದಪ್ಪಜ್ಜ ಅಂತ ತಿಳ್ಕೊಂಡು ಸಿದ್ಧಾರೂಢ ಉಣಕಲ್ಲ ಸಿದ್ದಪ್ಪಜ್ಜ ಬಹಳಷ್ಟು ಅನನ್ಯವಾಗಿರುವಂಥವ್ರು. ಅವರಿಗೆ ಬಿಟ್ಟು ಇವ್ರು ಇರ್ತಿದ್ದಿಲ್ಲ, ಇವರಿಗೆ ಬಿಟ್ಟು ಅವ್ರು ಇರ್ತಿದ್ದಿಲ್ಲ. ಆಕಸ್ಮಿಕವಾಗಿ ಉಣಕಲ್ ಸಿದ್ದಪ್ಪಜ್ಜ ಸಿದ್ಧಾರೂಢರು ಹತ್ರ ಬರಲಾರ್ದು ಹದಿನೈದು ಇಪ್ಪತ್ತು ದಿವಸ ಆಗಿತ್ತು. ಆಕಸ್ಮಿಕವಾಗಿ ಹುಬ್ಬಳ್ಳಿಯ ಸಿದ್ಧಾರೂಢ ಲಿಂಗದೊಳಗೆ ಬೆರೀತಾರೆ. ಹುಬ್ಬಳ್ಳಿಯ ಸಿದ್ಧಾರೂಢ ಲಿಂಗೈಕ್ಯರಾಗಿರುವಂತ ಸಂದರ್ಭದೊಳಗ ಹುಬ್ಬಳ್ಳಿಯ ಜನ ಕಣ್ಣೀರು ಸುರಿಸ್ತಾದ, ಹುಬ್ಬಳ್ಳಿಯ ಜನ ಧೋದೋ ಅಂತ ಅಳತಾದ. ಇವತ್ತಿಗೆ ನಮ್ಮ ಶಾಸ್ತ್ರ ಮುಳುಗಿ ಹೋಯ್ತು ಅಂತಾರ. ಕಾರಣ ಅಂದ್ರ ಶಾಸ್ತ್ರವನ್ನ ಬಲ್ಲಿದ ಮಹಾಪುಣ್ಯಜೀವಿ ಸಿದ್ಧಾರೂಢ. ಯಾವಾಗ ಲಿಂಗೈಕ್ಯರಾದರೂ ಹುಬ್ಬಳ್ಳಿಯ ಜನ ಸಿದ್ಧಾರೂಢರ ಅಂತಿಮ ಯಾತ್ರೆಯನ್ನ ಮುಗಿಸಿ ಹುಬ್ಬಳ್ಳಿಯ ಕೈಲಾಸ ಮಂಟಪ ಹತ್ರ ಬಂದು ಅವರ ಗದ್ದಿಗೆಯನ್ನು ನಿರ್ಮಾಣ ಮಾಡಿ ಹುಬ್ಬಳ್ಳಿಯ ಜನ ದುಃಖದೊಳಗಿರಬೇಕಾದ್ರ ಸಿದ್ಧಾರೂಢರು ಲಿಂಗೈಕ್ಯರಾಗಿ ಹದಿನೈದು ದಿವಸ ಆಗ್ಯಾದ. ಉಣಕಲ ಸಿದ್ದಪ್ಪಜ್ಜಗೆ ಇದು ಗುರ್ತಿಲ್ಲ ಸಿದ್ಧಾರೂಢರು ಲಿಂಗೈಕ್ಯರಾಗಿದ್ದು. ಉಣಕಲ ಗ್ರಾಮದಿಂದ ಸಿದ್ದಪ್ಪಜ್ಜ ಬಂದ ಹುಬ್ಬಳ್ಳಿಯ ನಗರದೊಳಗೆ ಬರಬೇಕಾದ್ರ ಇಡೀ ಹುಬ್ಬಳ್ಳಿಯ ಜನ ಸ್ತಬ್ಧವಾಗ್ಯಾದ. ನಮ್ಮ ಹುಬ್ಬಳ್ಳಿಯ ಜ್ಯೋತಿಯನ್ನ ಕಳ್ಕೊಂಡೀವಿ, ನಾವೆಲ್ಲರೂ ಕತ್ತಲದೊಳಗದೀವಿ ಅಂತ ತಿಳ್ಕೊಂಡು ಎಲ್ಲರೂ ದುಃಖದೊಳಗಿರಬೇಕಾದ್ರ ಸಿದ್ದಪ್ಪಜ್ಜಗ ಪರಿಚಯ ಇದ್ದವರು ಬಂದು ಕೇಳ್ತಾರೆ, ಯಜ್ಜ ಎಲ್ಲಿಗೆ ಹೊಂಟಿದಿ ಅಂತ ಕೇಳಿದರು. ಸಿದ್ದಪ್ಪಜ್ಜಂತಾನ ಸಿದ್ಧಾರೂಢರು ದರ್ಶನಕ್ಕೆ ಹೊಂಟೀನಿ ಅಂದ. ಸಿದ್ಧಾರೂಢರು ಲಿಂಗೈಕ್ಯರಾಗಿ ಹದಿನೈದು ದಿವಸ ಆಗ್ಯಾದ ಅಂದ ಹುಬ್ಬಳ್ಳಿಯ ಜನ ಉಣಕಲ ಸಿದ್ದಪ್ಪಜ್ಜಗ. ಉಣಕಲ ಸಿದ್ದಪ್ಪಜ್ಜಂತಾನ ಇಲ್ಲ, ಸಿದ್ಧಾರೂಢ ಮಠದಾಗದಾನ, ಅವನ ದರ್ಶನಕ್ಕೆ ಹೊಂಟೀನಿ ಅಂತ ಸಿದ್ದಪ್ಪಜ್ಜ. ಇಲ್ಲ ಅಂತ ಹುಬ್ಬಳ್ಳಿಯ ಜನ. ಸಿದ್ಧಾರೂಢ ಅದಾನ ಅಂತ ಸಿದ್ದಪ್ಪಜ್ಜ ಲಿಂಗೈಕ್ಯರಾಗ್ಯಾರ ಅಂತ ಹುಬ್ಬಳ್ಳಿಯ ಜನ ಒಬ್ಬರಿಗೊಬ್ಬರು ಮಾತಾಡಿದಾಗ ಸಾವಿರಾರು ಜನ ಸೇರ್ತು. ಉಣಕಲ್ ಸಿದ್ದಪ್ಪಜ್ಜ ಏನಂತ ಹೇಳಕತ್ತಾನ, ಸಿದ್ಧಾರೂಢ ಅದಾನ ಅಂತ ಇವ ಹೊಂಟಾನ, ಲಿಂಗೈಕ್ಯರಾಗ್ಯಾರ ಅಂತ ಹುಬ್ಬಳ್ಳಿಯ ಜನ ಹೇಳಕತ್ತಾರ. ಸಿದ್ಧಾರೂಢಂದು ಸಿದ್ದಪ್ಪಜ್ಜೊಂದು ಅವಿನಾಭಾವ ಸಂಬಂಧದ, ನೋಡ್ಬೇಕೇನಾಗ್ತದ ಅಂತ ತಿಳ್ಕೊಂಡು ಯಾವಾಗ ಹುಬ್ಬಳ್ಳಿಯ ಸಿದ್ಧಾರೂಢರ ಮಠಕ್ಕ ಲಿಂಗೈಕ್ಯರಾಗಿರುವಂತ ಜಾಗಕ್ಕ ಉಣಕಲ್ ಸಿದ್ದಪ್ಪಜ್ಜ ಬಂದ, ಗದ್ದಿಗೆ ಇತ್ತು. ಉಣಕಲ್ ಸಿದ್ದಪ್ಪಜ್ಜ ಕೈ ಮುಗಿದು ಕೇಳ್ತಾನ, ಏ ಸಿದ್ಧಾರೂಢ, ನೀ ಅದೇ ಅಂತ ತಿಳ್ಕೊಂಡು ನಿನ್ನ ದರ್ಶನಕ್ಕೆ ಬಂದೀನಿ, ನೀ ನನಗ ದರ್ಶನ ಕೊಡಂಗಿಲ್ಲೇನು ಅಂತ ತಿಳ್ಕೊಂಡು ಯಾವಾಗ ಸಿದ್ದಪ್ಪ ಜಂದ ಸಿದ್ಧಾರೂಢ ಲಿಂಗೈಕ್ಯನಾಗಿ ಹದಿನೈದು ದಿವಸ ಆಗಿತ್ತು, ಯಾವಾಗ ಅದಾನಂತ ತಿಳ್ಕೊಂಡು ಬಂದಿದ್ದ ಗದಿಗಿ ಮ್ಯಾಗ ಕೂತು ಸಿದ್ದಪ್ಪಜ್ಜಗ ಸಿದ್ಧಾರೂಢ ದರ್ಶನ ಕೊಟ್ಟಿದ್ದನ್ನುವಂಥದನ್ನ ನಾವ್ ಯಾವತ್ತು ಮರಿಬಾರ್ದು. ಇವು ನಿಮಗ ನಾ ಹೇಳೋ ಕತ್ತಿದು ಕಟ್ಟು ಕಥೆಯಲ್ಲ, ಮಹಾತ್ಮರ ಬದುಕಿನೊಳಗ ಜೀವಂತವಾಗಿ ನಡೆದ ಘಟನೆಗಳು. ಯಾಕೆ ಹೇಳದ ಅಂದ್ರ ದೇವರು ಅದಾನ ಅಂದ್ರೆ ಅದಾನ. ಹುಬ್ಬಳ್ಳಿಯ ಸಿದ್ಧಾರೂಢ ಲಿಂಗೈಕ್ಯನಾಗಿ ಹದಿನೈದು ದಿವಸ ಆಗ್ಯಾದ, ಸಿದ್ಧಾರೂಢ ಅದಾನ ಅಂತ ಬಂದಿದಕ್ಕ ಗದಿಗಿ ಮ್ಯಾಗ ಕೂತು ದರ್ಶನ ಕೊಟ್ಟ. ಅದಕ್ಕ ಸರ್ವಜ್ಞ ಬರೀತಾನ, ದೇವರಿಲ್ಲ ಅನ್ನುವಂತ ಜನಗಳಿಗೆ ಸರ್ವಜ್ಞ ಹೇಳಿದೇನಂತ, ಇಂಗಿನೋಳು ನಾತವನು ತೆಂಗಿನೋಳು ಎಳ ನೀರವನು ಭೃಂಗ ಕೋಗಿಲೆಯ ಕಂಠದೋಳ್ ಗಾಯನವ ತುಂಬಿದವರಾರು ಸರ್ವಜ್ಞ. ಸ್ವಾಮಿ, ಅವನ ಸೃಷ್ಟಿ ಒಳಗೆ ಇದೆಲ್ಲ ನಡೆದಾದಂತ ನಾವೆಲ್ಲರೂ ಸುಖವಾಗದೇವಿ. ದೇವರಿಲ್ಲ ಅಂತ ತಿಳ್ಕೊಂಡು, ಕೈಯಾಗ ಮೈಕ್ ಸಿಕ್ಕ್ಯಾದ ಅಂತ ತಿಳ್ಕೊಂಡು, ಕೇಳೋರು ಜನ ನಮ್ಮವ್ರದ್ರ ಅಂತ ತಿಳ್ಕೊಂಡು ಅನೇಕ ಜನ ಅನೇಕ ರೀತಿ ಮಂಡವಾದ ಮಾಡ್ತಾರೆ. ಭೂಮಿ ಮ್ಯಾಗ ಹುಟ್ಟಿವಂದ ಬಳಿಕ ಒಳ್ಳೆ ಹೇಳುವಂತ ಪ್ರಯತ್ನ ಮಾಡಬೇಕೇ ವಿನಃ ಜನಗಳ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ಯಾವನೋ ಒಬ್ಬವ ಜನನ ಹೇಳಿದು ಕೇಳ್ತಾನಂತ ತಿಳ್ಕೊಂಡು ಕೈಯಾಗ ಮೈಕ್ ತಗೊಂಡು ನಲವತ್ತೈದು ನಿಮಿಷ ಏನ್ ಭಾಷಣ ಮಾಡ್ದ, ದೇವರಿಲ್ಲ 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 ಅಂತ ತಿಳ್ಕೊಂಡು ನಲವತ್ತೈದು ನಿಮಿಷ ಭಾಷಣ ಮಾಡ್ದ. ನಲವತ್ತೈದು ನಿಮಿಷ ಭಾಷಣ ಮಾಡಿ ಮುಗಿಸ್ಬೇಕಾದ್ರ ಅವ ಏನು ದೇವರಿಲ್ಲ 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 ಅಂತ ಭಾಷಣ ಮಾಡಿದ್ದಲ್ಲ, ಅವ ಕೊನೆಗೆ ಭಾಷಣ ಮುಗಿಸ್ಬೇಕಾದ್ರ ಒಂದು ಮಾತು ಹೇಳಿದ್ನಂತ. ಏನ್ ಹೇಳಿದಂದ್ರ, ನಾ ಇಲ್ಲಿವರೆಗೂ ಸಾವಿರಾರು ಜನಗಳ ಮಧ್ಯದೊಳಗ ದೇವರಿಲ್ಲ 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 ಅಂತ ಭಾಷಣ ಮಾಡೀನಿ, ನಾ ಮಾಡಿರ್ತಕ್ಕಂಥ ಭಾಷಣ ನಿಮಗ ತಿಳಿದದು ಬಿಟ್ಟದು ಅದು ದೇವರಿಗೆ ಗುರುತು ಅಂದ ಮಗ ಅವ. ಯಾವ ದೇವರಿಲ್ಲ ಅಂತ ವಾದ ಮಾಡ್ಯಾನ, ಕೊನೆಗಳಿಗೆ ಒಳಗ ದೇವರಿಗೆ ಗುರುತು ಅಂದ. ಯಾವ ದೇವರಿಲ್ಲ ಅಂತ ವಾದ ಮಾಡ್ಯಾನ, ಸಾಯುವಂತ ಸಮಯದೊಳಗ ದೇವರೇ ನೀ ಇದ್ದಿದ್ದೆ ಖರೆ ಆದ್ರ ನನ್ನನ್ನು ಒಂದಿಷ್ಟು ಉಳಿಸುವಂತ ಪ್ರಾರ್ಥನೆ ಮಾಡದ. ಕಾರಣ ಅಂತಂದ್ರ, ದೇವಾ ನನ್ನ ಹೃದಯ ಮಂದಿರ ಕುಂತು ಈ ಪುರಾಣವನ್ನ ಬರೆಯಕ ಆಶೀರ್ವಾದ ಮಾಡಂತ ಪ್ರಾರ್ಥನೆ ಮಾಡಿ ನೇರವಾಗಿ ಯಲ್ಲಾಲಿಂಗ ಮಹಾರಾಜರ ಹುಟ್ಟೂರು ಯಾವೂರ, ತಂದೆ ತಾಯಿಗಳ ಊರು ಯಾವುದನ್ನುವಂಥದನ್ನ ನಾವು ನೀವೆಲ್ಲರೂ ಆಲಿಸೋಣ.